ಬಸ್ ರೇಟ್ ಹೆಚ್ಚಳ ಆಯಿತು, ಮೆಟ್ರೋ ಪ್ರಯಾಣ ದರ ಹೆಚ್ಚಳ ಆಯಿತು, ಮದ್ಯದ ದರ ಹೆಚ್ಚಳ ಆಯಿತು. ಈಗ coffee ಪ್ರಿಯರಿಗೆ ಶಾಕ್ ಕೊಡುವಂಥ ವಿಚಾರ. Coffee, Filter Coffee ಬೆಲೆ ಕೂಡ ಏರಿಕೆ ಆಗುತ್ತೆ ಅನ್ನುವ ಮಾಹಿತಿ ಸಿಗ್ತಾ ಇದೆ. ಸದ್ಯದಲ್ಲೇ Filter Coffee ಬೆಲೆ ಏರಿಕೆ ಆಗುತ್ತೆ. ಅದು ಶೇಕಡ ಹತ್ತರಿಂದ ಹದಿನೈದರಷ್ಟು ದರ ಏರಿಕೆಗೆ ಹೋಟೆಲ್ಗಳು ಸಿದ್ಧತೆಯನ್ನ ಮಾಡಿಕೊಂಡಿದೆ. bengaluru ಹೋಟೆಲ್ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
bengaluru ನಗರದಲ್ಲಿ ಅತ್ಯುತ್ತಮವಾದ Filter Coffee ಗ್ರಾಹಕರಿಗೆ ಎಟಕುವ ಬೆಲೆಯಲ್ಲಿ ಸಿಗುತ್ತಿರುವುದು ಹೆಮ್ಮೆಯ ವಿಷಯ. ಇತ್ತೀಚೆಗೆ ದಿನದಿಂದ ದಿನಕ್ಕೆ coffee ಪುಡಿ ಬೆಲೆ ಗಗನಕ್ಕೆ ಏರುತ್ತಿದೆ. ಇದರ ಜೊತೆಗೆ ಕೆಲವೇ ದಿನಗಳಲ್ಲಿ ಹಾಲಿನ ಬೆಲೆಯು ಏರುವ ಸಂಭವಗಳಿವೆ. ಈ ಎಲ್ಲ ಕಾರಣಗಳಿಂದ ಕನಿಷ್ಠ ಹತ್ತರಿಂದ ಹದಿನೈದು ಶೇಕಡದಷ್ಟಾದರೂ coffee ಬೆಲೆಯನ್ನು ಏರಿಸಬೇಕಾಗುವುದು ಅನಿವಾರ್ಯವಾಗಬಹುದು. bengaluru ನಗರದಲ್ಲಿ
ಬಸ್ ರೇಟ್ ಹೆಚ್ಚಳ ಆಯಿತು, ಮೆಟ್ರೋ ಪ್ರಯಾಣ ದರ ಹೆಚ್ಚಳ ಆಯಿತು, ಮದ್ಯದ ದರ ಹೆಚ್ಚಳ ಆಯಿತು. ಈಗ coffee ಪ್ರಿಯರಿಗೆ ಶಾಕ್ ಕೊಡುವಂಥ ವಿಚಾರ. Coffee, Filter Coffee ಬೆಲೆ ಕೂಡ ಏರಿಕೆ ಆಗುತ್ತೆ ಅನ್ನುವ ಮಾಹಿತಿ ಸಿಗ್ತಾ ಇದೆ. ಸದ್ಯದಲ್ಲೇ Filter Coffee ಬೆಲೆ ಏರಿಕೆ ಆಗುತ್ತೆ. ಅದು ಶೇಕಡ ಹತ್ತರಿಂದ ಹದಿನೈದರಷ್ಟು ದರ ಏರಿಕೆಗೆ ಹೋಟೆಲ್ಗಳು ಸಿದ್ಧತೆಯನ್ನ ಮಾಡಿಕೊಂಡಿದೆ. bengaluru ಹೋಟೆಲ್ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
bengaluru ನಗರದಲ್ಲಿ ಅತ್ಯುತ್ತಮವಾದ Filter Coffee ಗ್ರಾಹಕರಿಗೆ ಎಟಕುವ ಬೆಲೆಯಲ್ಲಿ ಸಿಗುತ್ತಿರುವುದು ಹೆಮ್ಮೆಯ ವಿಷಯ. ಇತ್ತೀಚೆಗೆ ದಿನದಿಂದ ದಿನಕ್ಕೆ coffee ಪುಡಿ ಬೆಲೆ ಗಗನಕ್ಕೆ ಏರುತ್ತಿದೆ. ಇದರ ಜೊತೆಗೆ ಕೆಲವೇ ದಿನಗಳಲ್ಲಿ ಹಾಲಿನ ಬೆಲೆಯು ಏರುವ ಸಂಭವಗಳಿವೆ. ಈ ಎಲ್ಲ ಕಾರಣಗಳಿಂದ ಕನಿಷ್ಠ ಹತ್ತರಿಂದ ಹದಿನೈದು ಶೇಕಡದಷ್ಟಾದರೂ coffee ಬೆಲೆಯನ್ನು ಏರಿಸಬೇಕಾಗುವುದು ಅನಿವಾರ್ಯವಾಗಬಹುದು. bengaluru ನಗರದಲ್ಲಿ
ಬಸ್ ರೇಟ್ ಹೆಚ್ಚಳ ಆಯಿತು, ಮೆಟ್ರೋ ಪ್ರಯಾಣ ದರ ಹೆಚ್ಚಳ ಆಯಿತು, ಮದ್ಯದ ದರ ಹೆಚ್ಚಳ ಆಯಿತು. ಈಗ coffee ಪ್ರಿಯರಿಗೆ ಶಾಕ್ ಕೊಡುವಂಥ ವಿಚಾರ. Coffee, Filter Coffee ಬೆಲೆ ಕೂಡ ಏರಿಕೆ ಆಗುತ್ತೆ ಅನ್ನುವ ಮಾಹಿತಿ ಸಿಗ್ತಾ ಇದೆ. ಸದ್ಯದಲ್ಲೇ Filter Coffee ಬೆಲೆ ಏರಿಕೆ ಆಗುತ್ತೆ. ಅದು ಶೇಕಡ ಹತ್ತರಿಂದ ಹದಿನೈದರಷ್ಟು ದರ ಏರಿಕೆಗೆ ಹೋಟೆಲ್ಗಳು ಸಿದ್ಧತೆಯನ್ನ ಮಾಡಿಕೊಂಡಿದೆ. bengaluru ಹೋಟೆಲ್ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
bengaluru ನಗರದಲ್ಲಿ ಅತ್ಯುತ್ತಮವಾದ Filter Coffee ಗ್ರಾಹಕರಿಗೆ ಎಟಕುವ ಬೆಲೆಯಲ್ಲಿ ಸಿಗುತ್ತಿರುವುದು ಹೆಮ್ಮೆಯ ವಿಷಯ. ಇತ್ತೀಚೆಗೆ ದಿನದಿಂದ ದಿನಕ್ಕೆ coffee ಪುಡಿ ಬೆಲೆ ಗಗನಕ್ಕೆ ಏರುತ್ತಿದೆ. ಇದರ ಜೊತೆಗೆ ಕೆಲವೇ ದಿನಗಳಲ್ಲಿ ಹಾಲಿನ ಬೆಲೆಯು ಏರುವ ಸಂಭವಗಳಿವೆ. ಈ ಎಲ್ಲ ಕಾರಣಗಳಿಂದ ಕನಿಷ್ಠ ಹತ್ತರಿಂದ ಹದಿನೈದು ಶೇಕಡದಷ್ಟಾದರೂ coffee ಬೆಲೆಯನ್ನು ಏರಿಸಬೇಕಾಗುವುದು ಅನಿವಾರ್ಯವಾಗಬಹುದು. bengaluru ನಗರದಲ್ಲಿ
ಬಸ್ ರೇಟ್ ಹೆಚ್ಚಳ ಆಯಿತು, ಮೆಟ್ರೋ ಪ್ರಯಾಣ ದರ ಹೆಚ್ಚಳ ಆಯಿತು, ಮದ್ಯದ ದರ ಹೆಚ್ಚಳ ಆಯಿತು. ಈಗ coffee ಪ್ರಿಯರಿಗೆ ಶಾಕ್ ಕೊಡುವಂತಹ ವಿಚಾರ. Coffee Filter Coffee ಬೆಲೆ ಕೂಡ ಏರಿಕೆ ಆಗುತ್ತೆ ಅನ್ನುವ ಮಾಹಿತಿ ಸಿಗ್ತಾ ಇದೆ. ಸದ್ಯದಲ್ಲೇ Filter Coffee ಬೆಲೆ ಏರಿಕೆ ಆಗುತ್ತೆ. ಅದು ಶೇಕಡ ಹತ್ತರಿಂದ ಹದಿನೈದರಷ್ಟು ದರ ಏರಿಕೆಗೆ ಹೋಟೆಲ್ಗಳು ಸಿದ್ಧತೆಯನ್ನ ಮಾಡಿಕೊಂಡಿದೆ. bengaluru ಹೋಟೆಲ್ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
bengaluru ನಗರದಲ್ಲಿ ಅತ್ಯುತ್ತಮವಾದ Filter Coffee ಗ್ರಾಹಕರಿಗೆ ಎಟಕುವ ಬೆಲೆಯಲ್ಲಿ ಸಿಗುತ್ತಿರುವುದು ಹೆಮ್ಮೆಯ ವಿಷಯ. ಇತ್ತೀಚೆಗೆ ದಿನದಿಂದ ದಿನಕ್ಕೆ coffee ಪುಡಿ ಬೆಲೆ ಗಗನಕ್ಕೆ ಏರುತ್ತಿದೆ. ಇದರ ಜೊತೆಗೆ ಕೆಲವೇ ದಿನಗಳಲ್ಲಿ ಹಾಲಿನ ಬೆಲೆಯು ಏರುವ ಸಂಭವಗಳಿವೆ. ಈ ಎಲ್ಲ ಕಾರಣಗಳಿಂದ ಕನಿಷ್ಠ ಹತ್ತರಿಂದ ಹದಿನೈದು ಶೇಕಡದಷ್ಟಾದರೂ coffee ಬೆಲೆಯನ್ನು ಏರಿಸಬೇಕಾಗುವುದು ಅನಿವಾರ್ಯವಾಗಬಹುದು. bengaluru ನಗರದಲ್ಲಿ
ಬಸ್ ರೇಟ್ ಹೆಚ್ಚಳ ಆಯಿತು, ಮೆಟ್ರೋ ಪ್ರಯಾಣ ದರ ಹೆಚ್ಚಳ ಆಯಿತು, ಮದ್ಯದ ದರ ಹೆಚ್ಚಳ ಆಯಿತು. ಈಗ coffee ಪ್ರಿಯರಿಗೆ ಶಾಕ್ ಕೊಡುವಂತಹ ವಿಚಾರ. Coffee Filter Coffee ಬೆಲೆ ಕೂಡ ಏರಿಕೆ ಆಗುತ್ತೆ ಅನ್ನುವ ಮಾಹಿತಿ ಸಿಗ್ತಾ ಇದೆ. ಸದ್ಯದಲ್ಲೇ Filter Coffee ಬೆಲೆ ಏರಿಕೆ ಆಗುತ್ತೆ. ಅದು ಶೇಕಡ ಹತ್ತರಿಂದ ಹದಿನೈದರಷ್ಟು ದರ ಏರಿಕೆಗೆ ಹೋಟೆಲ್ಗಳು ಸಿದ್ಧತೆಯನ್ನ ಮಾಡಿಕೊಂಡಿದೆ. bengaluru ಹೋಟೆಲ್ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
bengaluru ನಗರದಲ್ಲಿ ಅತ್ಯುತ್ತಮವಾದ Filter Coffee ಗ್ರಾಹಕರಿಗೆ ಎಟಕುವ ಬೆಲೆಯಲ್ಲಿ ಸಿಗುತ್ತಿರುವುದು ಹೆಮ್ಮೆಯ ವಿಷಯ. ಇತ್ತೀಚೆಗೆ ದಿನದಿಂದ ದಿನಕ್ಕೆ coffee ಪುಡಿ ಬೆಲೆ ಗಗನಕ್ಕೆ ಏರುತ್ತಿದೆ. ಇದರ ಜೊತೆಗೆ ಕೆಲವೇ ದಿನಗಳಲ್ಲಿ ಹಾಲಿನ ಬೆಲೆಯು ಏರುವ ಸಂಭವಗಳಿವೆ. ಈ ಎಲ್ಲ ಕಾರಣಗಳಿಂದ ಕನಿಷ್ಠ ಹತ್ತರಿಂದ ಹದಿನೈದು ಶೇಕಡದಷ್ಟಾದರೂ coffee ಬೆಲೆಯನ್ನು ಏರಿಸಬೇಕಾಗುವುದು ಅನಿವಾರ್ಯವಾಗಬಹುದು. bengaluru ನಗರದಲ್ಲಿ.
ಬಸ್ ರೇಟ್ ಹೆಚ್ಚಳ ಆಯಿತು, ಮೆಟ್ರೋ ಪ್ರಯಾಣ ದರ ಹೆಚ್ಚಳ ಆಯಿತು, ಮದ್ಯದ ದರ ಹೆಚ್ಚಳ ಆಯಿತು. ಈಗ coffee ಪ್ರಿಯರಿಗೆ ಶಾಕ್ ಕೊಡುವಂಥ ವಿಚಾರ. Coffee, Filter Coffee ಬೆಲೆ ಕೂಡ ಏರಿಕೆ ಆಗುತ್ತೆ ಅನ್ನುವ ಮಾಹಿತಿ ಸಿಗ್ತಾ ಇದೆ. ಸದ್ಯದಲ್ಲೇ Filter Coffee ಬೆಲೆ ಏರಿಕೆ ಆಗುತ್ತೆ. ಅದು ಶೇಕಡ ಹತ್ತರಿಂದ ಹದಿನೈದರಷ್ಟು ದರ ಏರಿಕೆಗೆ ಹೋಟೆಲ್ಗಳು ಸಿದ್ಧತೆಯನ್ನ ಮಾಡಿಕೊಂಡಿದೆ. bengaluru ಹೋಟೆಲ್ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
bengaluru ನಗರದಲ್ಲಿ ಅತ್ಯುತ್ತಮವಾದ Filter Coffee ಗ್ರಾಹಕರಿಗೆ ಎಟಕುವ ಬೆಲೆಯಲ್ಲಿ ಸಿಗುತ್ತಿರುವುದು ಹೆಮ್ಮೆಯ ವಿಷಯ. ಇತ್ತೀಚೆಗೆ ದಿನದಿಂದ ದಿನಕ್ಕೆ coffee ಪುಡಿ ಬೆಲೆ ಗಗನಕ್ಕೆ ಏರುತ್ತಿದೆ. ಇದರ ಜೊತೆಗೆ ಕೆಲವೇ ದಿನಗಳಲ್ಲಿ ಹಾಲಿನ ಬೆಲೆಯು ಏರುವ ಸಂಭವಗಳಿವೆ. ಈ ಎಲ್ಲ ಕಾರಣಗಳಿಂದ ಕನಿಷ್ಠ ಹತ್ತರಿಂದ ಹದಿನೈದು ಶೇಕಡದಷ್ಟಾದರೂ coffee ಬೆಲೆಯನ್ನು ಏರಿಸಬೇಕಾಗುವುದು ಅನಿವಾರ್ಯವಾಗಬಹುದು. bengaluru ನಗರದಲ್ಲಿ
ಬಸ್ ರೇಟ್ ಹೆಚ್ಚಳ ಆಯಿತು, ಮೆಟ್ರೋ ಪ್ರಯಾಣ ದರ ಹೆಚ್ಚಳ ಆಯಿತು, ಮದ್ಯದ ದರ ಹೆಚ್ಚಳ ಆಯಿತು. ಈಗ coffee ಪ್ರಿಯರಿಗೆ ಶಾಕ್ ಕೊಡುವಂಥ ವಿಚಾರ. Coffee, Filter Coffee ಬೆಲೆ ಕೂಡ ಏರಿಕೆ ಆಗುತ್ತೆ ಅನ್ನುವ ಮಾಹಿತಿ ಸಿಗ್ತಾ ಇದೆ. ಸದ್ಯದಲ್ಲೇ Filter Coffee ಬೆಲೆ ಏರಿಕೆ ಆಗುತ್ತೆ. ಅದು ಶೇಕಡ ಹತ್ತರಿಂದ ಹದಿನೈದರಷ್ಟು ದರ ಏರಿಕೆಗೆ ಹೋಟೆಲ್ಗಳು ಸಿದ್ಧತೆಯನ್ನ ಮಾಡಿಕೊಂಡಿದೆ. bengaluru ಹೋಟೆಲ್ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
bengaluru ನಗರದಲ್ಲಿ ಅತ್ಯುತ್ತಮವಾದ Filter Coffee ಗ್ರಾಹಕರಿಗೆ ಎಟಕುವ ಬೆಲೆಯಲ್ಲಿ ಸಿಗುತ್ತಿರುವುದು ಹೆಮ್ಮೆಯ ವಿಷಯ. ಇತ್ತೀಚೆಗೆ ದಿನದಿಂದ ದಿನಕ್ಕೆ coffee ಪುಡಿ ಬೆಲೆ ಗಗನಕ್ಕೆ ಏರುತ್ತಿದೆ. ಇದರ ಜೊತೆಗೆ ಕೆಲವೇ ದಿನಗಳಲ್ಲಿ ಹಾಲಿನ ಬೆಲೆಯು ಏರುವ ಸಂಭವಗಳಿವೆ. ಈ ಎಲ್ಲ ಕಾರಣಗಳಿಂದ ಕನಿಷ್ಠ ಹತ್ತರಿಂದ ಹದಿನೈದು ಶೇಕಡದಷ್ಟಾದರೂ coffee ಬೆಲೆಯನ್ನು ಏರಿಸಬೇಕಾಗುವುದು ಅನಿವಾರ್ಯವಾಗಬಹುದು. bengaluru ನಗರದಲ್ಲಿ.